ಸೂಪರ್ ಸಿನಿಮಾದ ಬಗ್ಗೆ ಮಾತಾಡ್ತಾ ಇದ್ದೆ. ಸುವರ್ಣ ಕರ್ನಾಟಕದ ಬಗ್ಗೆ ಒಂದು ಕನಸು ಕಂಡಿದ್ರಿ, ಅದನ್ನು ನಮಗೆ ಪರದೆ ಮೇಲೆ ತೋರಿಸಿದ್ರಿ ನೀವು. ಫ್ಯೂಚರ್ ನಮ್ಮ ಕರ್ನಾಟಕ ಹಿಂಗಾದರೆ ಹೆಂಗಿರುತ್ತೆ, ಒಬ್ಬ ಒಳ್ಳೆ ಮುಖ್ಯಮಂತ್ರಿ ಕೈಗೆ ಹೋದರೆ ಹೆಂಗಿರುತ್ತೆ ಕರ್ನಾಟಕ ಅಂತಕ್ಕಂಥದ್ದು.
ಇಲ್ಲ ಇಲ್ಲ ಇಲ್ಲ, ನೀವು ನೋಡಿ ಇಷ್ಟವರೆಗೂ ಕರೆಕ್ಟಾಗಿ ಮಾತಾಡಿದ್ರಿ ನೀವು, ಕೊನೆಗೆ ಇವಾಗ ಬೇರೆ ಥರ ಹೇಳ್ತಾ ಇದ್ದೀರಾ. Please, I want to correct you.
Yes sir, please.
ಯಾರೋ ಒಬ್ಬರ ಕೈಗೆ ಹೋಗೋದಲ್ಲ, ಸೊ ನಾವೆಲ್ಲರೂ ಜವಾಬ್ದಾರಿ ತೊಗೊಂಡ್ರಿ ಅಂತಲೇ ಅದರಲ್ಲಿ ಹೇಳಿದ್ದಷ್ಟೇ.
CM ಕೂಡ ಅಲ್ಲೇ ಕೂತಿರ್ತಾರೆ, ನಾನು CM ಅಂತಲ್ಲ, ಜನರಲ್ ಇರ್ತಾರೆ ಅಂತಕ್ಕಂಥದ್ದು.
<laughs> ಕಾಮನ್ ಮ್ಯಾನ್ ಅಂತ.
ಎಸ್, ಸೊ ಆ ಥರದ ಒಂದು ಕನಸು ನೀವು ಸಿನಿಮಾ ಮೂಲಕ ಒಂದು ಸೀನ್ ಮೂಲಕ ಎಕ್ಸಿಕ್ಯೂಟ್ ಮಾಡಿದ್ರಿ. ಬಹುಶಃ ನಿಮ್ಮ ಪ್ರಜಾಕೀಯ ಕಾನ್ಸೆಪ್ಟ್ ಕೂಡ ಅದೇ. ಇನ್ ಕೇಸು ಪ್ರಜಾಕೀಯನ ಜನ ಅಕ್ಸೆಪ್ಟ್ ಮಾಡಿದ್ರೆ ಹಂಗಿರುತ್ತೆ, ಅಕ್ಸೆಪ್ಟ್ ಮಾಡಲಿಲ್ಲ ಅಂದರೆ ನೀವು ಫ್ಯೂಚರ್ಗೆ ಹಿಂಗಾಗ್ತೀರಪ್ಪ ಅಂತ ಇದ್ರಲ್ಲಿ ತೋರಿಸ್ದಂಗೆ ಅನಿಸ್ತು ನನಗೆ.
ಇಲ್ಲಪ್ಪ, ಅದನ್ನು ನೋಡಿ ನೀವು ಹಂಗೆ ತೊಗೊಬೋದು, ನಿಮಗೆ ಬಿಟ್ಟಿದ್ದಷ್ಟೇ. ಮತ್ತೆ ಏನು ಹೇಳಿ, ಇಲ್ಲಿ ಹಿಂಗೆ ಮಾಡಿದ್ರೆ ಹಿಂಗಿರುತ್ತೆ, ಹಿಂಗೆ ಮಾಡ್ರೆ ಹಿಂಗಿರುತ್ತೆ ಅಂತ ಹೇಳಕ್ಕೆ ವಿಚಾರ ಅಲ್ಲ ಅದು. Actually it is more more deeper than that. Actually it is all about you. ಅರ್ಥ ಆಯ್ತಾ ನಿಮಗೆ? It is not one topic ಅಲ್ಲ ಅದು. ಸಿ, ಅದಕ್ಕೆ ನೀವು ಆ ಸಿನಿಮಾ ನೋಡಿದಾಗ ಸಿ ನೀವು ಹೆಂಗೆ ನೋಡ್ತೀರಾ ಹಂಗೆ ಕಾಣಿಸುತ್ತೆ ಅಷ್ಟೇ. ನೀವು ಹಂಗೆ ನೋಡ್ರೆ ಹಂಗೆ ಕಾಣಿಸುತ್ತೆ. ಹೇ ಏನು ಹಿಂಗೆ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟಿದ್ದಾನೆ ಅವನು ಅಂತ ಅಲ್ಲ, ಅದು ಅಹಂಕಾರದ ಮಾತಲ್ಲ ಅದು. ನಿಮ್ಗೆ ಅದು ಗೊತ್ತಾಗತ್ತೆ ನೀವು ಪಿಕ್ಚರ್ ನೋಡಿದಾಗ. It is not something I am dictating, I am telling something. It is all, it is ಸಿನಿಮಾನು discussion ಥರ ಇರುತ್ತೆ. Cinema I am not telling something, it is a discussion. Come on, ಜನರ ಜೊತೆ ಇಂಟರಾಕ್ಟಿವ್ ಸಿನಿಮಾ ಅಂತಾರಲ್ಲ ಆ ಥರ. It starts interacting from the first frame. ಏಯ್ ಏನು ಇದು ಹಿಂಗೆ ಹೇಳ್ತಾ ಇದ್ದಾರೆ, ಓ ಹಿಂಗ, ಅವ್ರ ಜೊತೆ ಕ್ಯಾರಿ ಆಗೋದೇ ಸಿನಿಮಾ ಇದು ಆ್ಯಕ್ಚುಲಿ. ಈ ಪಿಕ್ಚರಲ್ಲಿ ಮಾಡಿರೋ ಎಕ್ಸ್ಪೆರಿಮೆಂಟ್. ಸೊ ಅದಕ್ಕೆ ಆ ಲೇಯರ್ಸ್ಗಳು, ಆ ಇದು ಅದರಲ್ಲಿ ಏನು ಅವ್ರಿಗೂ ಸ್ಪೇಸ್ ಕೊಡೋದಿದೆಯಲ್ಲ. ಸಿ ಫಾರ್ ಎಕ್ಸಾಂಪಲ್ UN ಟೈಟ್ಲೇ ಅಂದ್ಕೊಳ್ಳಿ, ನಾನೊಂದು ಹೆಸರಿಡ್ಬೋದು ಈಸಿಯಾಗಿ ಕನ್ವೆ ಆಗೋದಕ್ಕೆ ಅಲ್ವಾ? UN ತಿಟ್ಟಾಗ ನೀವು ಓಪನ್ ಅಪ್ ಆಗ್ತೀರಿ, ಏನಿದು ಅಂತ. See that is what actually it is all about ಅಂತ ನನಗೆ ಅರ್ಥ ಆಯ್ತಾ? ನನಗೆ ನಿಮ್ಮ ಏನೋ ಆಡಿಯನ್ಸ್ಗೆ ಒಂದು ಸ್ಪೇಸ್ ಕೊಡಬೇಕು, ಆಡಿಯನ್ಸ್ಗೆ ಒಂದು ಮಾತಾಡೋಕ್ಕೊಂದು ಇದು ಕೊಡಬೇಕು. That is ನನ್ನ ಪ್ರಕಾರ ನನ್ನ ಸಿನಿಮಾ. ನಾನು ಏನೋ I am not comparing with any other cinema.
ಆಡಿಯನ್ಸ್ ಪರವಾಗಿ ನಾನೇ ಒಂದು ನಾಲ್ಕು ಮಾತು,
So ನನಗೆ ಅದು ಆಸೆ ಆ್ಯಕ್ಚುಲಿ, because it is ಅವ್ರ ಸಿನಿಮಾ ಆಗ್ಬೇಕು ಅದು ಆ್ಯಕ್ಚುಲಿ.
ಆಡಿಯನ್ಸ್ ಪರವಾಗಿ ನಾನು ಒಂದು ನಾಲ್ಕು ಮಾತಾಡಿದ್ದೀನಿ ಅನಿಸ್ತಾ ಇದೆ ಸರ್.
ಮಾತಾಡ್ತೀರಾ ನೀವು, because ನಾನು ಆ ಸ್ಪೇಸ್ ಕೊಟ್ಟಿದ್ದೀನಿ ನಿಮಗೆ, ನಾನು ಏನೇನು ಮಾಡಿದ್ದೀನೋ ಅದಕ್ಕೆ ನಿಮ್ಮೊಳಗೆ ಅಷ್ಟೊಂದು ಬಂದು ಅದನ್ನು ಮಾತಾಡಿದ್ದು ನೀವು. ಸರ್ ಇದು ಹಿಂಗಲ್ಲ ಸರ್, ಇದು ಹಿಂಗೆ ತಾನೆ, ಇದು ಇದ್ದಾನೆ ಅಂತ. ಯಾಕಂದರೆ ಸಿ how much
ಕೀನಾಗಿ ಅಬ್ಸರ್ವ್ ಮಾಡಿದ್ವಿ
Lakshminarayan ಹತ್ರ ಇಷ್ಟು ಟ್ಯಾಲೆಂಟ್ ಇದೆ ಅಂತ ಟಿವಿಲಿ ಕೂತಾಗ ಮಾತಾಡಿದಾಗ ಗೊತ್ತಾಗತ್ತೆ ಆ್ಯಕ್ಚುಲಿ. ಸಿ
ಸರ್. ಒಂದು ಡೈಲಾಗ್ ನಂಗೆ ತುಂಬ ಕಾಡ್ತು, ಧಿಕ್ಕಾರಕ್ಕಿಂತ ಅಧಿಕಾರಕ್ಕೆ ಪವರ್ ಜಾಸ್ತಿ ಅಂತ. ಅಫ್ಕೋರ್ಸ್ ಸಾಕಷ್ಟು ಧಿಕ್ಕಾರಗಳೇ ಒಂದು ಪವರ್ನ ತುಂಬ ಸ್ಟ್ರಾಂಗ್ ಮಾಡಿದಂಥ ನಿದರ್ಶನಗಳು ಇದ್ದಾವೆ. ಅದೇ ರೀತಿ ಧಿಕ್ಕಾರಗಳಿಂದ ಅಧಿಕಾರಗಳು ಕೂಡ ಬಿದ್ದೋಗಿರ್ತಕ್ಕಂಥ ನಿದರ್ಶನಗಳು ಇದ್ದಾವೆ. ಸೊ ಆ ಡೈಲಾಗ್ ಬಗ್ಗೆ ಒಂದು ಸ್ವಲ್ಪ ಒಂದು ಎಳೆ ಬಿಚ್ಚಿಡ್ಬೋದು ಸರ್.
ಅದೇ ಏನಂದರೆ ಅದು ಒಂದು ಅದೇನೋ ಪ್ಲ್ಯಾನ್ ಮಾಡಿ ಮಾಡಿದ್ದಲ್ಲ ಆ್ಯಕ್ಚುಲಿ. ಆ ಟೈಮಲ್ಲಿ ಹಿಂಗಿದೆ ಸೀಕ್ವೆನ್ಸು, ಇಲ್ಲಿ ಇವ್ನು ಹಿಂಗೆ ಮಾತಾಡ್ತಾನೆ ಅಂದಾಗ ಅದು ಬಂತಷ್ಟೇ ಅದು ಆ್ಯಕ್ಚುಲಿ. ಎಗೈನ್ ಮತ್ತೆ ನೀವು ಸರ್ ನೀವು ಸುಮ್ಮನೆ ಏನೋ ಭಾಳ ಏನೋ ಹಂಬಲಾಗಿ ಮಾತಾಡ್ತಿದ್ದೀರಾ ಅಂದ್ಕೊಳ್ಳೋದಲ್ಲ, ಸಮ್ ಟೈಮ್ it comes ಅಷ್ಟೇ. ಹಿಂಗೆ ತೆಗಿತಾನೆ, ಇದು ಹಿಂಗಿರುತ್ತೆ ಟಕ್ ಅಂತ ಬರುತ್ತೆ ಅಷ್ಟೇ ಕೆಲವು ಡೈಲಾಗ್ಗಳು. ಅದು ಕೆಲವು ಸತಿ ತುಂಬ ಜನಕ್ಕೆ ಇಷ್ಟ ಆಗುತ್ತೆ ಆ್ಯಕ್ಚುಲಿ. ನನಗೆ ಆ ಥರ ಬರೋದೇ ಇಷ್ಟ ಆಗುತ್ತೆ ಅಂತ ನನಗನ್ಸೋದು. ಪ್ಲ್ಯಾನ್ ಮಾಡಿ ಇದಿಷ್ಟ ಆಗಬೇಕು ಅಂತ ಬರೆದ್ರೆ ಅದು ಆ್ಯಕ್ಚುಲಿ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಮೋಸ್ಟ್ ಆಫ್ the time ಅದು ಇಷ್ಟ ಆಗಲ್ಲ. Because ನಾನು ಇಷ್ಟ ಪಡ್ಸೋಕೆ ನಿಮ್ಗೇನೋ ಮಾತಾಡೋದಿದೆಯಲ್ಲ, ಆಟೋಮೆಟಿಕ್ಕಾಗಿ ಬಂದಾಗ ಎಲ್ಲವೂ ಎವ್ರಿಥಿಂಗ್ ಲೈಫ್ is ಏನೋ ಫ್ಲೂಯಿಡ್ ಥರ ಇರಬೇಕು. It should go on its own. ಅದು ಯಾವಾಗ ಹೋಗುತ್ತೆ ಅಂದರೆ ನೀವು ನಾವು ಜೊತೇಲಿ ಸೇರ್ಕೊಂಡು ಹೋದಾಗ ಬ್ಯೂಟಿಫುಲ್ ಆಗಿರುತ್ತೆ ಆ್ಯಕ್ಚುಲಿ.
ಸರ್, ಹಾನೆಸ್ಟಾಗಿ ಒಂದು ಮಾತು ಹೇಳ್ತೀನಿ. ನೀವು ಸೂಪರ್ ಮೂವಿಯಲ್ಲಿ ಏನು ತೋರಿಸಿದ್ದೀರಾ ಅದೊಂದು, UI ಸಿನಿಮಾದಲ್ಲಿ ಏನು ತೋರಿಸಿದ್ದೀರಾ ಆ ಸೀನ್ ಬಗ್ಗೆ ನಾವು ಕಾಂಟೆಸ್ಟ್ ಮಾತಾಡ್ತಿದ್ವಲ್ಲ, ನೀವು ನಿಮ್ಮ ಪ್ರಜಾಕೀಯದ ಮೂಲಕ ನೀವೊಬ್ಬ ಪ್ರಜೆಗಳನ್ನು ಆಳುವಂತಹ ಪ್ರಜಾಪಾಲಕನಾಗಿ ಬರೋದಾದರೆ ನಮ್ಮ ಕರ್ನಾಟಕ ಹಾಗಿರಬೇಕು ಅಂತ ನಾನು ಭಾವಿಸ್ತೀನಿ, ಆಡಿಯನ್ಸ್ ಕೂಡ ಭಾವಿಸ್ತಾರೆ ಸರ್.
ಅಗೇನ್ ನೀವು ಅಂತಿದ್ದೀರಾ ಈಗ ಮತ್ತೆ ಮತ್ತೆ ಚಡ್ಡಿ ಹಾಕೊಳ್ಳೋಕೆ ಕೊಟ್ಟದ್ರಿ ನೀವು.
ನೀವು ನಾವು, you and I, you and I, you and I, you ಅಲ್ಲೇ I you ಇದೆ.
ಇಲ್ಲ, ಮತ್ತೆ ಮತ್ತೆ ನೀವು ಕ್ಲಾಸ್ ಹುಡುಗ ಆಗ್ಬಿಟ್ರಿ ನೀವು, ಮತ್ತೆ ಸ್ಟೂಡೆಂಟ್ ಥರ. You are not student, ನೀವು ಸ್ಟೂಡೆಂಟ್ ಅಲ್ಲ ನೀವು ಆ್ಯಕ್ಚುಲಿ. ಬಟ್ ಸ್ಟೂಡೆಂಟೇ ಕಲಿತಿದ್ದೀರಾ, ಬಟ್ ಆ್ಯಕ್ಚುಲಿ ನೀವು ಅದನ್ನು ವಾಪಸ್ ಬಂದು ಏನೋ ಕೇಳ್ತಿದ್ದೀರಾ, ಕ್ವಶನ್ ಕೇಳೋ ಕ್ವಶನ್ ಕೇಳ್ತಿದ್ದೀರಾ. ಬಟ್ ನಿಮಗೆಲ್ಲ ಗೊತ್ತು, ಇನ್ನೂ ಟೈಮ್ ಇದೆಯಲ್ಲ ಏನು ಕೇಳೋದು ಅಂದ್ಬಿಟ್ಟು ಕ್ವಶನ್ ಕೇಳಿದ್ರಿ ಇದಷ್ಟೇ. You know everything.
No, nothing like that.